ಎಲ್ಲರಿಗೂ ನಮಸ್ಕಾರ. ಏನು ವಿಷಯಪ್ಪ ಅಂತಂದ್ರೆ, ಶಂಕರ್ ಸರ್ ಹುಕ್ಕೇರಿಯವರು ನನ್ನಪ್ಪ ವಿಠೋಬರಾಯನ ಚರಿತ್ರೆಯನ್ನು ಒಳ್ಳೆಯ ಅರ್ಥಪೂರ್ವಕವಾಗಿ ಹೇಳಿದ್ದರು. ಪೂರ್ತಿಯಾಗಿ ಕೇಳ್ರಿ. ಕ್ಯಾಮ್ರಾ ಸ್ವಲ್ಪ ಕ್ಲಿಯರ್ ಇಲ್ಲ, ಆದರೂ ಕೂಡ ಕಥೆ ಭಾಗ ಒಳ್ಳೆ ಅರ್ಥಪೂರ್ವಕವಾಗಿ ಕಥಾಭಾಗ ಐತಿ. ಪೂರ್ತಿಯಾಗಿ ನೋಡ್ರಿ.
ಹುಟ್ಟಪ್ಪದ ಅವನ ಮನೆಯೊಳಗೆ ಯಾವಾಗ ಕಾಲಿಟ್ಟ ನೋಡು, ಹೌದ್.
ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ.
ಅವನ ಮನೆಯೊಳಗೆ ಬಂಗಾರ ಹುಡಿ ಹಾರಕತ್ತ ಬಂದ ಕಾಲಕ್ಕ
ನಮಸ್ಕಾರ ಎಲ್ಲರಿಗೂ.
ಹೌದ್ ಹೌದ್ರಿಪ್ಪ.
ಅವಾಗೇನಾಯ್ತು?
ಏನಾಯ್ತ್ರಿಪ್ಪ?
ಹೆಂಗಾರ ಮಾಡಿ ಅವನ ಮನೆಯೊಳಗಿಂದ ಅವನು ಬಿಡಿಸಿ ಕಳಿಸ್ಬೇಕು.
ಹೌದ್
ಇವನು ಬಿಡಿಸಿ ಕಳಿಸ್ಬೇಕು, ಇವನ ಮನೆ ಬರಿದು ಮಾಡ್ಬೇಕು. ದೊರೆದೊಳಗೊಂಡನ ಮನುಷ್ಯನೊಳಗೆ ಬತ್ತು.
ಹೌದ್ ಹೌದ್ರಿಪ್ಪ.
ದೊರೆದೊಳಗೊಂಡನ ಮನುಷ್ಯನೊಳಗೆ ಬಂದ ಬಳಿಕ ತಿರುಗಿ ಮತ್ತೆ ಬಂದ ಚೈನಾಪುರಕ್ಕ.
ಹಾ ಹಾ.
ಚೈನಾಪುರಕ್ಕೆ ಬಂದ ಆಳುಗಳು ಹೇಳ್ತಾನೆ,
ಏನ್ ಹೇಳ್ತಾನಪ್ಪ ಮಾತ?
ಆ ಕೊಡಿ ನಂದ್ಕೊಂಡನ ಮನ್ಯಾಗ ಒಬ್ಬ ಆಳ ಮನುಷ್ಯ ಅದ ನೋಡು, ಅವನು ಹೆಂಗಾರ ಮಾಡಿ ಬಿಡಿಸಿ ಕಳಿಸ್ಬೇಕು, ಅವನು ಓಡಿಸ್ಬೇಕು.
ಹಾ ಹಾ. ಬಿಡಿಸಿ ಕಳಿಸಬೇಕು. ಹಾ ಹಾ.
ಅಂದ್ರ ಅವನ ಶ್ರೀಮಂತಿಕೆಲ್ಲ ಕಮ್ಮ ಆಗ್ತದ, ನಮಗಿಂತನೂ ಕಡಿಮೆ ಆಗ್ತಾನ.
ಕಡಿಮೆ ಆಗ್ತಾನ.
ಹೇಳಿದ ಕಾಲಕ್ಕ ಗೌಡನ ಕೈಯಾಗ ದೊರಿನೇಳ ದೊಳಗೊಂಡನ ಕೈಯಾಗ ನೌಕರಿ ಚಾಕರಿ ಮಾಡಕ್ ಆಳ ಮನುಷ್ಯರು ಇದ್ರು ನೋಡು, ಅದ್ರೊಳಗ ನಿನ್ನಂತವ ಅವ ದೇಖರೇಖೆ ಮಾಡ್ತಿದ್ದ, ಹಿರಿತನ ಮಾಡವ.
ಏನಾಯ್ತ್ರಿಪ್ಪ ಅವಾಗ? ಹಾ ಹಾ. ಏನ್ ಮಾಡ್ತಾನ್ರಿಪ್ಪ? ಹಾ ಹಾ.
ಕುರಿ ಕಡೆ ನೋಡೋದು, ಹೊಲದ ಕಡೆ ನೋಡೋದು, ಏನು ಸಂತ ಬೇಕಾಗ್ಯದ ತಂದು ಕೊಡೋದು, ಹಿಂಗ ದೇಖರೇಖೆ ಮಾಡ್ತಿದ್ದ.
ತಂದು ಕೊಡೋದು. ಹಾ ಹಾ.
ಅವ ಹೋಗಿ ಕರೆಂದ ಯಾರಿಗೆ ಕೊಡಿಮೇಲೆ ನಂದುಕೊಂಡು ಹೇಳ್ತಾನೆ,
ಏನ್ ಹೇಳ್ತಾನಪ್ಪ ಮಾತ?
ನಿನ್ನ ಕುರಿಯಾಗ ಒಬ್ಬ ಆಳ ಮನುಷ್ಯ ಅದ ನೋಡು, ಅವ ಆ ಕುರಿ ಹಾಲೆಲ್ಲ ಒಯ್ದ ಕರೆಂದ ಅಲ್ಲೇ ಹೊತ್ತಿನೊಳಗೆ ಹಾಕ್ತಾನ, ಮರಿಗೆ ಹಾಲು ಕೊಡಿಸಂಗಿಲ್ಲ, ಮನೆಗೆ ಹಾಲು ತರಂಗಿಲ್ಲ.
ಹಾ ಹಾ. ಹೊತ್ತಿನೊಳಗೆ ಹಾಕ್ತಾನ. ಹಾ ಹಾ.
ಹೌದಲ್ಲ?
ಹೌದು.
ಅವನು ಯಾವ್ದಕ್ಕರ ಇಟ್ಕೊಂಡಿದೀವೋ ಮಾರಾಯ, ಅವನು ಬಿಡಿಸಿ ಕಳಿಸು ಅಂತ ಹೇಳಿ ಕರೆಂದ ಹಿಂಗ ದಿನ ಹೇಳ್ತಿದ್ದ, ದಿನ ಹೇಳ್ತಿದ್ದ.
ಹೌದ್ ಹೌದ್ರಿಪ್ಪ. ಹಾ ಹಾ.
ಇದು ನಾವು ಕಿವಿಗೆ ಹಾಕೊಂಡಿರ್ತೀವಿಲ್ಲ.
ಹೌದ್ರಿಪ್ಪ.
ಎಷ್ಟೋ ದಿವಸ ಹೋಯ್ತು,
ಎಷ್ಟೋ ದಿವಸ ಆಯ್ತು.
ಇದು ದಿನನಿತ್ಯ ನನಗೆ ಹೇಳಕತ್ತೇನಂದ್ರ ಪ್ರತ್ಯಕ್ಷ ಕಂಡ್ರೆ ಪ್ರಮಾಣಿಸಿ ನೋಡ್ಬೇಕತ್ತ.
ಹಾ ಹಾ. ಹೌದ್ ಹೌದ್ರಿಪ್ಪ.
ಒಂದಾನ ಒಂದು ದಿವಸ ಕೊಡೆ ಮೇಲೆ ನಂದುಕೊಂಡು ನೋಡಾಕ ಬಂದ.
ಹೌದು.
ನೋಡಾಕ ಬಂದ ಬಳಿಕ ಇವ ಹಾಲು ಹಿಂಡು ಹುತ್ತಿನ ಮ್ಯಾಗ ದೇವ್ರಿಗೆ ಹಾಕಾಕತ್ತಿದ್ದ.
ಹಾ ಹಾ. ಹೌದ್ ಹೌದ್ರಿಪ್ಪ.
ಕಣ್ಣಾರ ನೋಡಿದ, ಎಲ್ಲೋ ಕೋಡು ಸುಳಿ ಮಗನ, ಕುರಿ ಹಾಲ ಮರಿಗೆಲ್ಲ ಮನೆಗೆಲ್ಲ ಎಲ್ಲಾ ಹೊತ್ತಿಗೆ ಸರುವಾಕತ್ತಿದೆ ಅಂದ್ರ ಇವತ್ತು ನನ್ನ ಮನ್ಯಾಗ ಇರಾಕ ಒಂದು ಕ್ಷಣ ಜಾಗಿಲ್ಲ,
ಹಾ ಹಾ ಹಾ. ಹೌದ್. ಒಂದ್ ಕ್ಷಣ ಜಾಗಿಲ್ಲ.
ನನ್ನ ಮನೆ ಬಿಟ್ಟು ತೊಲಗಂದು ಬಿಟ್ಟ.
ಅವಾಗ ಏನ್ ಮಾಡ್ತಾನ್ರಿ ಪಿಟ್ಟೊಬ್ರಾಯ?
ಇಟ್ಟೊಬ್ರ ಹೇಳ್ತಾನ, ಯಪ್ಪ ನಾ ಬಂದು ಏಳು ವರ್ಷ ಆಗ್ಯದ, ಇನ್ನೂ ಐದು ವರ್ಷ ನಂದು ಚಾಕರಿ ಅದ,
ಏನ್ ಹೇಳ್ತಾರಪ್ಪ ಮಾತ? ಹಾ ಹಾ. ಇನ್ನೂ ಐದು ವರ್ಷ ನನ್ ಚಾಕ್ರಿ ಅದ, ಕಳಿಸಬೇಡ.
ಕಳಿಸ್ಬೇಡ, ಇನ್ನೂ ಇರ್ತೀನಿ ಅಂದ.
ಹಾ ಹಾ.
ಏನು ಇದ್ರೇನು ಬಿಟ್ರೇನು ನಡಿ ಅಂದ ಮೊದಲ.
ಹೌದು.
ಅವಾಗ ಅವ್ರಿಗೆ ಒಬ್ಬಾಕಿ ಹೆಣ್ಮಗಳಿದ್ದಳು, ಆಕಿನ ಹೆಸರು ಸಿದ್ದವ್ವ.
ಹಾ. ಆಕೆ ಹೆಸರು ಸಿದ್ದವ್ವ.
ಸಿದ್ದವ್ವ.
ಹಾ ಹಾ.
ಅವಾಗ ಆಕಿ ಸಿದ್ದವ್ವ ಬಂದಿಟ್ಟವ್ರ ಆಗತ್ತಾಳ,
ಏನಂತಾರಪ್ಪ ಮಾತ?
ಯಪ್ಪ ನಮ್ಮ ಅಪ್ಪ ತಿಳಿದ ತಿಳಿಲಾರದನ ಹೇಳ್ಯಾನ, ಮನಸ್ಸಿಗೆ ಹಚ್ಕೋಬೇಡ ಮಾತ.
ಹಾ ಹಾ ಹೇಳೋಣ. ಹೌದು,
ಯಪ್ಪ ನೀ ಬಿಟ್ಟು ಹೋಗ್ಬೇಡ, ನೀವು ಹೋದಂದ್ರ ನನ್ನ ಪರಿಸ್ಥಿತಿ ಹೆಂಗ, ನನ್ನ ಗತಿ ಹೆಂಗತ್ತ
ನೀವು ಬಿಟ್ಟು ಹೋಗಬೇಡ. ಅವಾಗ ಏನ್ ಹೇಳ್ತಾನಪ್ಪ?
ನೋಡು. ಬ್ಯಾ ಏನು ಒಲ್ಯಾದ ಕಾಲಕ್ಕ ಈ ಮನೆ ಒಳಗ ನಿಂದ್ರಲಾಕ ನನಗ್ ಜಾಗಿಲ್ಲ.
ಹಾ ಹಾ ಜಾಗಿಲ್ಲ.
ಒಮ್ಮೆ ಬಿಟ್ಟು ಎರಡು ಸಲ, ಎರಡು ಸಲ ಬಿಟ್ಟು ಮೂರು ಸಲ ನಾ ಕೇಳೀನಿ.
ಹಾ ಹಾ
ಯಾವಾಗ ನನಗ ಮನೆ ಬಿಟ್ಟು ಹೋಗತ್ ಹೇಳ್ಯಾರ ಅವಾಗ ಈ ಮನ್ಯಾಗ ಒಂದು ಕ್ಷಣ ನಾ ನಿಂದ್ರಂಗಿಲ್ಲ ಅಂದ.
ಹಾ ಹಾ ಹೌದ್ರಿಪ್ಪ.
ನನ್ನ ಗತಿ ಹೆಂಗ, ನನ್ನ ಗತಿ ಹೆಂಗಂಗಂದಾಗ ಸಿದ್ದೋಗೊಂದು ಮಾತು ಹೇಳ್ತಾನ,
ಅವಾಗ ಏನ್ ಹೇಳ್ತಾನ್ರಿಪ್ಪ? ಹಾ ಹಾ ಏನ್ ಹೇಳ್ತಾನ್ರಿಪ್ಪ ಮಾತ?
ನೀನು ಈ ಮನೆ ಬಿಟ್ಟು ನನ್ನ ಸಂಗಾಟ ನೀ ಬಂದಂದ್ರ ನಿನ್ನ ಜಾಗಿ ಜತನ ಮಾಡ್ತೀನಿ,
ಹಾ ಹಾ ಜಾಗ ಜತನ ಮಾಡ್ತೇನೆ,
ಎಟ್ಟಿ ಹೆಸರು ಬದಲು ಮಾಡ್ತೀನಿ, ನಿನಗೊಂದು ಮನೆಗೆ ಕೊಟ್ಟು ಲಗ್ನ ಮಾಡ್ತೀನಿ ಅಂತ ಮಾತು ಕೊಟ್ಟ.
ಹೌದ್ರಿಪ್ಪ.
ಅವಾಗ ಆಕಿನ ಕರ್ಕೊಂಡು ಅಲ್ಲಿದ್ದ ಮನೆ ಬಿಟ್ಟ.
ಹೌದು.
ಮನೆ ಬಿಟ್ಟು ಹೋದ.
ಹೌದ್ರಿಪ್ಪ.
ಅವಾಗೇನ್ ಅವ ಮನೆ ಬಿಟ್ಟ, ಇವ ಚಾಡ ಚಚ್ಚಿ ಏನ್ ಇಟ್ಟಬ್ರ ಏನ್ ಬಿಡ್ಸಾಕ್ ಹಚ್ಚಿದ್ ನೋಡ, ಇವ ಮನೆ ಬಿಟ್ಟ.
ಹಾ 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 ಹೌದು ಹೌದ್ರಿಪ್ಪ.
ಇಲ್ಲಿ ಒಂದು ಗೂಢಾರ್ಥದ ಮಾತೈತಿ,
ಏನ್ರಿಪ್ಪ ಅದು ಮಾತ?
ಇದರ ಮುಂದಿನ ಸಂಧಿಗೆ ಮಾತಾಡೋದೈತಿ.
ಹಾ ಹಾ
ಹೆಂಗಾತ ಕೇಳಿದ್ರೆ ಒಂದು ಸ್ವಲ್ಪ ಹೇಳ್ಬಿಡ್ತೀನಿ ಈಗ.
ಹೇಳ್ರಲ್ಲ.
ಈಗೇನ ನನ್ನ ಹಿಡ್ಕೊಂಡು ಹೆಗಡೆ ಬಂಧುಗಳು ಏನದು ನೋಡು, ಅಲ್ಲಿ ಚಾಡ ಹೇಳಕರಂದು ಇಟ್ಟೊಬ್ಬರಾಯನ ಮನೆ ಬಿಡಿಸಿ ಕಳಸಾಕ ಕಾರಣಕರ್ತ ಯಾರ ಅಂತ ಕೇಳಿದ್ರ ಈ ಮೂರು ಮಂದಿ ಹೆಗಡೆಗಳು.
ಹಾ ಹಾ ಯಾರ್ರಿಪ್ಪ? ಹಾ ಹಾ ಹೌದು.
ಈ ಕಡೆ ಹೇಳ್ತೀವಿ ನಾವು, ರಾಯಬಾಗದಿಂದ ಮೂರು ಮಂದಿ ಬ್ಯಾರೆ ಆದ್ರು.
ಹೌದ್ರಿಪ್ಪ.
ಒಬ್ಬ ಬುದ್ನೂರಕ್ಕೆ ಹೋದ, ಒಬ್ಬ ಸಂಕೇಶ್ವರಕ್ಕೆ ಬಂದ, ಒಬ್ಬ ರಾಯಬಾಗ್ ಉಳ್ಕೊಂಡ.
ಒಬ್ಬ ಬುದ್ನರ್ಕ್ ಹೋದ. ಹೌದ್ರಿಪ್ಪ. ಹಾ ಹಾ
ಹಿರಿಯವ ರಾಯಪ್ಪ ಹಿರೇಬುದ್ನೂರಕ್ಕೆ ಹೋದ, ಎರಡನೇದವ ಸಿದ್ದಪ್ಪ ಸಂಕೇಶ್ವರಕ್ಕೆ ಬಂದ, ಮೂರನೇದವ ಹೊನ್ನಪ್ಪ ರಾಯಬಾಗ ಗ್ರಾಮದೊಳಗೆ ಉಳ್ಕೊಂಡ.
ಹಾ ಹಾ ಹೌದು. ಹೌದು ಹೌದ್ರಿಪ್ಪ.
ಹೌದಲ್ಲ?
ಹೌದು.
ಇವರು ಮೂರು ಮಕ್ಕಳಾಗಿದ್ದು ಯಾರಿಗೆ?
ಯಾರಿಗ್ರಿಪ್ಪ?
ಮಲ್ಲಪ್ಪನ ಮಕ್ಕಳು ಇವರೆಲ್ಲರೂ.
ಹಾ ಹಾ
ಆ ಇಟ್ಟೋಬ್ರಾಯನ ಏಳು ವರ್ಷದಾಗ ಚಾಕರಿ ಬಿಡಿಸಿ ಕಳಿಸಿದವನ ಅವನೇ ಮಲ್ಲಪ್ಪ.
ಹಾ ಹೌದು.
ಈ ಮೂರು ಮಕ್ಕಳ ತಂದೆ ಹಿರಿಯವ ಅವನೇ ಮಲ್ಲಪ್ಪ.
ಹೌದ್. ಹಾ ಹಾ
ಈ ಮೂರು ಮಕ್ಕಳು ಬಹಳ ಪ್ರೀತಿಯಿಂದ ಇದ್ರು, ಬಹಳ ಅನ್ಯೋನ್ಯತೆಯಿಂದ ಇದ್ರು.
ಹೌದು. ಹಾ ಹಾ
ಯಾವಾಗ ತಂದೆ ಹೋಗಿ ಕಿರಂದ ಚಾಡ ಚುಚ್ಚಿ ದೇವ್ರನ್ನ ಬಿಡಿಸಿ ಕಳ್ಸಾಕತ್ತ ಇಟ್ಟೋಬ್ರಾಯನ ಮನುಷ್ಯನೊಳಗೆ ಸಂಕಲ್ಪ ಮಾಡ್ದ.
ಹಾ ಹಾ ಏನ್ ಮಾಡಿದ್ರಿಪ್ಪ ಸಂಕಲ್ಪ?
ಯಾವಾಗ ನಾ ಇಲ್ಲಿ ಚಾಕರಿ ಮಾಡುವಂತ ಸಂದರ್ಭದೊಳಗೆ ನನಗೆ ಬಿಡಿಸುವ ಹೊರಗೆ ಹಾಕ್ತಾನಂದ್ರ ಮೂರು ಮಕ್ಕಳು ಮೂರು ದಿಕ್ಕಿಗೆ ಆಗಲಿ ಅಂತ ತಿಳ್ಕಿರಂದ ಅವನ ಮನುಷ್ಯನೊಳಗೆ ತಿಳ್ಕೊಂಡ.
ಹಾ ಹಾ ಹೌದು ಹೌದ್ರಿಪ್ಪ.
ಇಟ್ಟೊಬ್ರಾಯನ ಮನಸ್ಸು ನಂದಿ ನನ್ನ ಯಾವಾಗ ಮನೆ ಬಿಟ್ಟು ಕಳಿಸ್ತಾನಂದ್ರ ಮೂರು ಮಕ್ಕಳು ಮೂರು ದಿಕ್ಕಿಗೆ ಹೋಗಲಿ ಅಂತ ತಿಳ್ಕಿರಂದ ಇಟ್ಟೊಬ್ರಾಯ ಮನಸ್ಸಿನೊಳಗೆ ಸಂಕಲ್ಪ ಮಾಡ್ದ.
ಹಾ ಹಾ ಹೌದ್ ಹೌದು.
ಮೂರು ಮಕ್ಕಳು ಬ್ಯಾರೆ ಆಗಿಬಿಟ್ರು.
ಹೌದು ಹೌದ್ರಿಪ್ಪ.
ಯಾರ ಹಿರಿಯವ ರಾಯಪ್ಪ ಎರಡನೇದ ಸಿದ್ದಪ್ಪ, ಮೂರನೇದ ಹೊನ್ನಪ್ಪ.
ಹೊನ್ನಪ್ಪ.
ಮೂರು ಮಕ್ಕಳು ಬೇರೆ ಆದ್ರು.
ಹಾ ಹಾ.
ಒಬ್ಬ ಬಿತ್ನೂರಕ್ಕೆ ಹೋದ, ಒಬ್ಬ ಸಂಕೇಶ್ವರಕ್ಕೆ ಬಂದ, ಒಬ್ಬ ರಾಯಬಾಗ್ ಉಳ್ಕೊಂಡ.
ರಾಯಬಾಗ್ ಉಳ್ಕೊಂಡ.
ಇದು ಮಕ್ಕಳೆಲ್ಲ ಬ್ಯಾರೆ ಆದ ಬಳಿಕ ಇವ ಯಾರು ಮಲ್ಲಪ್ಪ ಮತ್ತ ದೊರೆನೇಳ ತೊಳಗೊಂಡನ ಮನೆಯೊಳಗ ಜೀತ ಮಾಡಕ್ ಹೋದ.
ಹಾ ಹಾ.
ನಿಂದ್ರಾಕ್ ಮನಸ್ಸಾಗಲಿಲ್ಲ.
ಹೌದ್ ಹೌದ್ರಿಪ್ಪ.
ತಿರುಗಿ ಬಂದ.
ಹಾ, ತಿರುಗಿ ಬಂದು ಏನ್ ಮಾಡ್ತಾರ್ರಿಪ್ಪ?
ರಾಯಬಾಗ ಗ್ರಾಮಕ್ಕೆ ಬಂದ.
ಹಾ ಹಾ.
ನಿಂದ್ರಾಕ್ ಮನಸ್ಸಾಗಲಿಲ್ಲ.
ಹೌದ್.
ತನ್ನ ತಾಯಿನ ಕರ್ಕೊಂಡು ಸಣ್ಣ ಹೊನ್ನಪ್ಪ ರಾಯಬಾಗ ಗ್ರಾಮದೊಳಗಿದ್ದ.
ಹಾ ಹಾ.
ನಿಂದ್ರಾಕ ಮನಸ್ಸಾಗಲಿಲ್ಲ.
ಹೌದು.
ಹಿರಿಯ ಮಗನ ಕಡೆ ತಿರ್ಕೊಂಡು ಎಲ್ಲಿಗೆ?
ಹಾ.
ಹಿರೇಬಿತ್ನೂರ್ಕ ರಾಯಪ್ಪನ ಕಡೆ ಹೋದ.
ಹೌದ್ ಹೌದ್ರಿಪ್ಪ.
ಹೋದ.
ಹೌದು.
ರಾಯಪ್ಪನ ಕಡೆ ಹೋದ.
ಹಾ.
ಇನ್ನು ಇಟ್ಟೋಬ ರಾಯಂದ ಐದು ವರ್ಷ ಚಾಕ್ರಿ ಆಗೋದೈತಿ.
ಆಗೋದೈತಿ.
ಐದು ವರ್ಷ ಚಾಕ್ರಿ ಆದ ಬಳಿಕ ಆ ಮೂರ ಕಣ್ಣಿನ ಹುತ್ತದೊಳಗ ಗುರು ಹೇಳುತ್ತಾನ.
ಆದ ಬಳಕ ಹೇಳುತ್ತಾನ.
ಗುರು ಶಿಷ್ಯರು ಮೂಗುತಿ ಮಡ್ಯಾಗ ಕೂಡುತ್ತಾರ.
ಹೌದ್ರಿಪ್ಪ.
ಮೂಗುತಿ ಮಡ್ಯಾಗ ಕೂಡಿಕರಂದ ಅಲ್ಲಿದಿಂದ ದಕ್ಷಿಣ ದಿಕ್ಕಿಗೆ ಪ್ರಯಾಣ ಬೆಳೆಸ್ತಾರ.
ಹೌದು.
ಬೆಳೆಸಿ ಎಲ್ಲಿಗೆ ಬರ್ತಾರ?
ಎಲ್ಲಿಗೆ ಬರ್ತಾರ್ರಿಪ್ಪ?
ಬೆಳಗಾವ ಜಿಲ್ಲಾ ಸವದತ್ತಿ ತಾಲೂಕ ಕಡಿ ಹಳ್ಳ ಕಡಿವಿ.
ಹೌದು.
ಈಗ ಯರಗಟ್ಟಿ ತಾಲೂಕ ಕಡಿಹಳ್ಳಿ ಕಡಿಮೆ ಗ್ರಾಮಕ್ಕೆ ಇಟ್ಟಲ ಬೀರಿದವರು ಹೋಗ್ತಾರ.
ಹೌದ್ರಿಪ್ಪ. ಹೋಗ್ತಾರ.
ಅವಾಗ ಬೆಳ್ಳಿಯಮ್ಮ ಕರೆದು ಹೇಳ್ತಾಳ,
ಏನ್ ಹೇಳ್ತಾರಿಪ್ಪ ಮಾತ?
ಇದು ಮುಂದೆ ಪಟ್ಟಣ ಕಡಲಿಗೆ ಅವರು ಬರ್ಬೇಕಾದದ್ದು ಕಾರಣ, ಈ ಹೆಗಡ್ಯಾರ ಬಂದಲ್ಲಿ ಕರಿ ಕಟ್ಟುವಂತ ಕಾರಣ ಅಲ್ಲಿಂದ ಶುರುವಾಗ್ತದನ್ನ.
ಏನ್ರಿಪ್ಪ? ಹಾ ಹಾ. ಶುರುವಾಗ್ತದೆ ಬಂದ.
ಅದಕ್ಕೆ ಬಹಳ ಮಾತಾಡ್ಲಾರ್ದೆ ನನ್ನ ಆತ್ಮೀಯ ಬಂಧುಗಳೇ, ನೀವೆಲ್ಲರೂ ಹಾಲುಂಡ ದೈವ ಸುತ್ತ ನಾಡಿನಿಂದ ಬಹಳ ಎಲ್ಲ ಒಂದು ವಿಶ್ರಾಮಣೆಯಿಂದ ಕೂಡಿರಿ.
ಹಾ ಹಾ. ಕೂಡಿರಿ.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ನಮ್ಮ ಒಳ್ಳೆ ಒಂದ ಅನುಭವಿ ಕಲಾವಿದರು ಆ ಇವತ್ತು ಗುರು ಏನು ದೇವರ ಮತ್ತು ಭಕ್ತನಂತದ ಎರಡು ಸಂವಾದ ರೂಪದೊಳಗ ವಿಷಯಗಳನ್ನ ಚರ್ಚೆ ಮಾಡೋಣಂತ ಕಾಲಕ್ಕ ಆಚೆ ಕಡೆ ನಮ್ಮ ಜನವಾಡ ಕಲಾ ಸಂಘದ ಮಾರುತಿಯನ್ನ.
ಹಾ ಹಾ. ಹಾ ಹಾ. ಹಾ.